ಬಹುಮಟ್ಟಿಗೆ ಪ್ರಪಂಚದಲ್ಲೇ ಒಂದು ಸಾರ್ವಭೌಮ ರಾಷ್ಟ್ರ ಅನ್ಬೇಕಾದ್ರೆ ಅದಕ್ಕೆ ಮೂಲಭೂತ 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 ಕಾರಣಕರ್ತರು ಅಂದ್ರೆ ನಮ್ಮ ಯೋಧರು. ಗಡಿ ನಾಡುಗಳಲ್ಲಿ, ನಾಲ್ಕು ಗಡಿಗಳಲ್ಲಿ ಸಿಂಹನ ಸಿಂಹ ಸಿಂಹಣಿಯರಂತೆ ಒಂದೊಂದು ಕ್ಷಣಕ್ಕೂ ನಮ್ಮನ್ನು ಕಾಯ್ತಾ ಇರುವಂಥ ಯೋಧರಿಗೆ ನಾವು ಪ್ರತಿನಿತ್ಯ ದೇವರ ರೀತಿಯ ನಮಸ್ಕಾರ ಮಾಡಬೇಕು. ಆ ಯೋಧರ ತ್ಯಾಗ ನಾವು ಎಷ್ಟು ಹೇಳಿದ್ರು ಸಾಲದು. ಯೋಧ ಅಂದ್ರೆ ತಾನು ದೇಶಕ್ಕಾಗಿ ಮಡಿದು ತನ್ನ ಹೆಂಡತಿಯನ್ನ ವಿಡೆ ಮಾಡ್ತಾನೆ, ವಿಧವೆ ಆಗ್ತಾಳೆ, ಅದು ನಮ್ಮ ಹೆಂಡತಿಯನ್ನು ವಿಧವೆ ಆಗೋದು ಮಾಡದೆ ನೋಡ್ಕೊಂತಾರೆ. ತಾನು ಸತ್ತು ತಂದೆ ತಾಯಿಗೆ ನೋವು ಕೊಡ್ತಾರೆ, ಆದರೆ ನಮಗೆ ನೋವನ್ನು ಅಳಿಸ್ತಾರೆ. ಎಷ್ಟೋ ಯೋಧರು ತನ್ನ ಅರ್ಪಣೆಯನ್ನು ಮಾಡಿ ಮಕ್ಕಳು ಅನಾಥರಾಗ್ತಾರೆ. ಆ ಮಕ್ಕಳ ನಮ್ಮ ಮಕ್ಕಳನ್ನು ಅನಾಥರಾಗ್ದರೆ ನೋಡ್ಕೊಂಡಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಪ್ರತಿಯೊಂದು ಕ್ಷಣಕ್ಕೂ ದೇಶ ನನ್ನ ಉಸಿರು, ದೇಶ ನನ್ನ ಜೀವ. ನಮ್ಮ ಯುದ್ಧದಲ್ಲಿ ಆ ಯುದ್ಧ ಅಂದರೆ ಅದು ಅಂತ ಇಂಥ ಯುದ್ಧ ಅಲ್ಲ. ಸುಮಾರು ಹನ್ನೆರಡು ಸಾವಿರದಿಂದ ಹದಿನೆಂಟು ಸಾವಿರ ಎತ್ತರ ಪರ್ವತ ಶ್ರೇಣಿ, ಮಂಜುಗಡ್ಡೆ, ಆ ಜೊತೆಗೆ ಅವರ ಯುದ್ಧ ಸಾಮಗ್ರಿಗಳನ್ನ ತಗೊಂಡು ಭಾರವಾದ ಇದನ್ನ ಆ ಇದರಲ್ಲಿ ಮಂಜಲ್ಲಿ ಹೋದ್ರೆ ಮೇಲಿಂದ ಕೆಳಗಡೆ ಬೀಳ್ತಾರೆ, ಬದುಕೋದೇ ಕಷ್ಟ. ಅವರು ಪಾಕಿಸ್ತಾನದವರು ಮೇಲಿಂದ ಗುಂಡೊಡಿತಾ ಕೆಳಗಡೆಯಿಂದ ಒರೆಸ್ಕೋಬೇಕು. ಆದರೂ ಎಷ್ಟೋ ಜನ ಪ್ರಾಣಾರ್ಪಣೆ ಕೊಟ್ಟು ನಮ್ಮನ್ನ ಉಳಿಸೋಕ್ಕೆ ನಮ್ಮ ಸೈನಿಕರು ಒಂದು ನಿಮಿಷ ಯೋಚನೆ ಮಾಡದೆ ತಮ್ಮ ಪ್ರಾಣಾರ್ಪಣೆ ಕೊಟ್ಟು ಆ ಯುದ್ಧವನ್ನ ನಮ್ಮನ್ನು ಗೆಲ್ಲಿಸಿ ಭಾರತಕ್ಕೆ ಒಂದು ಪ್ರತಿಮೆ ತಂದಿದ್ದಾರೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮ ಆದೇಶದಿಂದ ವಿಜಯವಾಣಿಯವರಿಗೆ ಮತ್ತೊಂದು ಸಲ ನಾನು ಧನ್ಯವಾದ ಹೇಳಿ, ಇಂಥ ಅನೇಕ ಕಾರ್ಯಕ್ರಮಗಳು ವರ್ಷಕ್ಕೆ ಒಂದು ದಿವಸ ಆದರೂ ಆಗೋದಿಲ್ಲ, ಪ್ರತಿನಿತ್ಯ ಆಗಬೇಕು. ಪ್ರತಿನಿತ್ಯ ಎಲ್ಲ ಕಾಲೇಜಲ್ಲಿ ಟೀಚರ್ಸು ದಯವಿಟ್ಟು ಒಂದ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಮಕ್ಕಳಿಗೆ ದೇಶಭಕ್ತಿ ಬಗ್ಗೆ ಬೋಧನೆ ಮಾಡಿ.